ಇವತ್ತವರೆಗೂ ಹಳ್ಳಿಯಿಂದನೇ ಡೆಲ್ಲಿಗೆ ಹೋಗಿರೋದು ಎಲ್ಲರೂ. ಯಾರು ಸಿಟಿಯಿಂದ ಡೆಲ್ಲಿಗೆ ಹೋಗಿರೋರು ಯಾವ್ದು ಇಲ್ಲ, ಯಾವ ಪ್ರಶ್ನೆನೂ ಇಲ್ಲ ಅಲ್ಲಿ. ಹಳ್ಳಿ ಜನ ಮನ್ಸು ಮಾಡಿದ್ರೆ ಡೆಲ್ಲಿಗೂ ಹೋಗ್ಬೋದು.
ಪ್ರಜ್ವಲ್ ರೇವಣ್ಣ ರಾಜ್ಯದ ಮಾಜಿ ಕ್ಯಾಬಿನೆಟ್ ಸಚಿವ ಎಚ್ ಡಿ ರೇವಣ್ಣ ಅವರ ಸುಪುತ್ರ ಹಾಗೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮೊಮ್ಮಗನಾಗಿದ್ದಾರೆ. ಬಿಇ ಪದವಿ ಪಾಸು ಮಾಡಿರುವ ಪ್ರಜ್ವಲ್ ರಾಜಕೀಯ ರಂಗದಲ್ಲಿ ನೆಲೆಯೂರಲು ಸಾಮಾನ್ಯ ಕಾರ್ಯಕರ್ತನಂತೆ ದುಡಿದು ಇಂದು ಪಕ್ಷದ ಬಲಿಷ್ಠ ಯುವ ನಾಯಕನಾಗಿ ಬೆಳೆದು ನಿಂತಿದ್ದಾರೆ. ಬ್ರಿಟಿಷ್ ಆಡಳಿತ ಶೈಲಿಯನ್ನ ಅಭ್ಯಾಸ ಮಾಡಲು ಕಾಮನ್ವೆಲ್ತ್ ಪಾರ್ಲಿಮೆಂಟರಿ ಅಸೋಸಿಯೇಷನ್ನಿಂದ ಎರಡ್ ಸಾವಿರದ ಹದಿನೈದರಲ್ಲಿ ಆಯ್ಕೆಯಾದ ಭಾರತದ ಹತ್ತು ಯುವ ರಾಜಕಾರಣಿಗಳಲ್ಲಿ ಪ್ರಜ್ವಲ್ ರೇವಣ್ಣ ಸ್ಥಾನ ಪಡೆದಿದ್ದರು. ಇದು ದೇಶದಾದ್ಯಂತ ಸುದ್ದಿಯಾಗಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಜೆಡಿಎಸ್ ಪಕ್ಷದ ಅಧಿಕೃತ ಸದಸ್ಯರಾಗಿದ್ದರು. ಆದರೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ತನ್ನ ಅಜ್ಜ ಎಚ್ ಡಿ ದೇವೇಗೌಡರ ಪರವಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ವ್ಯಾಪಕ ಚುನಾವಣಾ ಪ್ರಚಾರ ಕೈಗೊಂಡರು. ತಾತನ ಗೆಲುವಿಗೆ ತನ್ನಿಂದಾದ ಕೊಡುಗೆ ಕೊಟ್ಟಿದ್ದರು. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವಧಿಯಲ್ಲಿ ಇವರಿಗೆ ಟಿಕೆಟ್ ಪಡೆಯುವ ಅವಕಾಶವಿದ್ದರೂ ರಾಜಕೀಯ ಪ್ರವೇಶ ಕೊಂಚ ತಡವಾಯಿತು. ಸೂಕ್ಷ್ಮಮತಿಯ ಹಾಗೂ ತಾಳ್ಮೆಯ ಯುವಕನಾದ ಪ್ರಜ್ವಲ್ ಸದ್ಯಕ್ಕೆ ಹಾಸನ ಜಿಲ್ಲಾ ರಾಜಕಾರಣದಲ್ಲಿ ಅಲ್ಲದೆ ರಾಜ್ಯದ ಹಲವೆಡೆ ಕೂಡ ರಾಜಕೀಯ ಪ್ರಾಬಲ್ಯದಲ್ಲಿ ಸಕ್ರಿಯರಾಗಿದ್ದಾರೆ. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಸನ ಲೋಕಸಭಾ ಕ್ಷೇತ್ರದಿಂದ ಲೋಕಸಭೆಗೆ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಅಜ್ಜ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮೊಮ್ಮಗನಿಗಾಗಿ ಹಾಸನ ಧಾರೆ ಎರೆದು ಕೊಟ್ಟರು. ಹಾಸನ ಲೋಕಸಭಾ ಕ್ಷೇತ್ರದಾದ್ಯಂತ ಯುವ ಸಂಚಲನದಲ್ಲಿ ಸಂಚರಿಸಿ ಸಮಾಜಮುಖಿ ಹಾಗೂ ಹಲವು ಕೇಂದ್ರ ಯೋಜನೆಗಳ ಫಲಪ್ರದವಾಗಿ ಹಾಸನದತ್ತ ಮುಖ ಮಾಡಲು ಪಣ ತೊಟ್ಟಿದ್ದಾರೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಆಶೀರ್ವಾದ, ಮಾಜಿ ಸಚಿವ ಶಾಸಕ ಎಚ್ ಡಿ ರೇವಣ್ಣ, ಜಿಲ್ಲೆಯ ಶಾಸಕರು, ಚುನಾಯಿತ ಪ್ರತಿನಿಧಿಗಳ ಸಹಕಾರದೊಂದಿಗೆ ಐದು ವರ್ಷಗಳಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣರವರ ಅವಧಿಯಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ರೈಲ್ವೆ ಯೋಜನೆಗಳು, ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ, ಜೆಜೆಎಂ ಬಹುಗ್ರಾಮ ಕುಡಿಯುವ ನೀರು ಯೋಜನೆಗಳು ಹಾಗೂ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಅಂದಾಜು ರು ಮೂವತ್ತೈದು ಸಾವಿರ ಕೋಟಿ ರು ಅನುದಾನ ನೀಡಲಾಗಿದೆ. ಬಿಳಿಕೆರೆ, ಹೊಳೆನರಸೀಪುರ, ಹಾಸನ, ಬೇಲೂರು ಚತುಷ್ಪಥ ರಸ್ತೆ ಹೆದ್ದಾರಿ ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ ರುಗಳು. ಹಾಸನ ತಣ್ಣೀರುಹಳ್ಳದಿಂದ ಹೊಳೆನರಸೀಪುರ ಚತುಷ್ಪಥ ರಸ್ತೆ ಮುನ್ನೂರ ಇಪ್ಪತ್ತಾರು ಕೋಟಿ ರುಗಳು. ಶಾಂತಿಗ್ರಾಮ, ಅರಸೀಕೆರೆ, ಹಿರಿಯೂರು ಚತುಷ್ಪಥ ಹೆದ್ದಾರಿ ನಾಲ್ಕು ಸಾವಿರದ ನಾನೂರು ಕೋಟಿ ರುಗಳು. ಕದಬಳ್ಳಿಯಿಂದ ಹಾಸನದವರೆಗೆ ಬಿಎಂ ರಸ್ತೆಯಲ್ಲಿ ಮೇಲ್ಸೇತುವೆಗಳು ಮತ್ತು ಬೈಪಾಸ್ ಚತುಷ್ಪಥ ರಸ್ತೆ ಆರುನೂರ ಎಂಬತ್ತು ಕೋಟಿ ರುಗಳು. ಹಾಸನ ಸಕಲೇಶಪುರ ಮಾರನಹಳ್ಳಿ ಚತುಷ್ಪಥ ರಸ್ತೆ ಆರುನೂರ ಹದಿನಾಲ್ಕು ಕೋಟಿ ರುಗಳು. ಬಿಎಂ ಹಿರಸೇವೆಯಿಂದ ಹಾಸನದವರೆಗೆ ಹೆಚ್ಚುವರಿ ಮೇಲ್ಸೇತುವೆಗಳ ನಿರ್ಮಾಣಕ್ಕೆ ನಾನೂರ ಐವತ್ತು ಕೋಟಿ ರುಗಳು. ಕಡೂರು ಚಿಕ್ಕಮಗಳೂರು ರಸ್ತೆ ಮೇಲ್ದರ್ಜೆ ಕಾಮಗಾರಿ ಮುನ್ನೂರ ಇಪ್ಪತ್ತೆಂಟು ಕೋಟಿ ರುಗಳು.
ಪಿಎಂಜಿಎಸ್ವೈ ಯೋಜನೆಯಡಿ ಇನ್ನೂರ ಮೂವತ್ತೊಂಬತ್ತು ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೆ ಇನ್ನೂರ ಹದಿನೇಳು ಪಾಯಿಂಟ್ ಹದಿನಾಲ್ಕು ಕೋಟಿ ರುಗಳು. ಹಾಸನ, ಆಲೂರು, ಬೇಲೂರು, ಚಿಕ್ಕಮಗಳೂರು ಹೊಸ ರೈಲು ಮಾರ್ಗ ನಿರ್ಮಾಣಕ್ಕೆ ಏಳ್ನೂರ ನಲವತ್ತೆಂಟು ಕೋಟಿ ರುಗಳು. ಹಾಸನ, ಅರಸೀಕೆರೆ, ಸಕಲೇಶಪುರ, ಹೊಳೆನರಸೀಪುರ ರೈಲು ನಿಲ್ದಾಣಗಳ ಆಧುನೀಕರಣಕ್ಕೆ ಎಪ್ಪತ್ನಾಲ್ಕು ಕೋಟಿ ರುಗಳು. ಹಾಸನ, ಹೊಳೆನರಸೀಪುರ ಮತ್ತು ಹಂಗರಹಳ್ಳಿ ರೈಲ್ವೆ ಮೇಲ್ಸೇತುವೆಗಳಿಗೆ ಇನ್ನೂರು ಕೋಟಿ ರುಗಳು. ಹಾಸನ, ಬೆಂಗಳೂರು, ಅರಸೀಕೆರೆ, ಮೈಸೂರು, ಹಾಸನ, ಮಂಗಳೂರು ರೈಲು ಮಾರ್ಗ ವಿದ್ಯುದೀಕರಣ, ಹಾಸನ ನಗರಕ್ಕೆ ಅಮೃತ ಯೋಜನೆಯಡಿ ನೂರ ಅರವತ್ತಾರು ಕೋಟಿ ರುಗಳು. ಹೊಳೆನರಸೀಪುರ ಪಟ್ಟಣಕ್ಕೆ ಅಮೃತ ಯೋಜನೆಯಡಿ ಅರವತ್ತೆಂಟು ಕೋಟಿ ರುಗಳು. ಜಲಜೀವನ್ ಮಿಷನ್ ಮನೆ ಮನೆಗೆ ಗಂಗೆ ಅಡಿಯಲ್ಲಿ ಕುಡಿಯುವ ನೀರು ಯೋಜನೆ ಎರಡು ಸಾವಿರದ ಇನ್ನೂರ ಐವತ್ತೈದು ಕೋಟಿ ರುಗಳು. ಬಹುಗ್ರಾಮ ಕುಡಿಯುವ ನೀರು ಯೋಜನೆಯಲ್ಲಿ ಒಂದು ಸಾವಿರದ ಏಳ್ನೂರ ಎರಡು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ರುಗಳು. ಅಂಚೆ ಇಲಾಖೆಯಿಂದ ಹಾಸನ ಜಿಲ್ಲೆಯಲ್ಲಿ ಮೂರು ಹೊಸ ಅಂಚೆ ಕಚೇರಿಗಳ ಸ್ಥಾಪನೆ. ಹಾಸನ ಅಂಚೆ ಕಚೇರಿಯಲ್ಲಿ ಪಾಸ್ಪೋರ್ಟ್ ಸೇವಾ ಕೇಂದ್ರ ಸ್ಥಾಪನೆ. ಬಿಎಸ್ಎನ್ಎಲ್ ಇಲಾಖೆಯಲ್ಲಿ ಹನ್ನೊಂದು ಹೊಸ ಟವರ್ಗಳ ನಿರ್ಮಾಣ. ಹಾಸನ ನಗರದಲ್ಲಿ ಸುಸಜ್ಜಿತ ಕ್ರೀಡಾಂಗಣ ಅಭಿವೃದ್ಧಿ ಎಂಟು ಪಾಯಿಂಟ್ ಎರಡು ಐದು ಕೋಟಿ ರುಗಳು. ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಅನುದಾನದಲ್ಲಿ ಸಮುದಾಯ ಭವನಗಳ ನಿರ್ಮಾಣ ಹನ್ನೆರಡು ಕೋಟಿ ರುಗಳು. ತೆಂಗು ಬೆಳೆದ ರೈತರ ಹಿತದೃಷ್ಟಿಯಿಂದ ಕೊಬ್ಬರಿಯನ್ನ ಬೆಂಬಲ ಬೆಲೆಯಲ್ಲಿ ಖರೀದಿಸಲು ನಡೆಸಿದ ಹೋರಾಟದಲ್ಲಿ ಯಶಸ್ವಿ. ಕಾಡುಗೊಲ್ಲ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ. ಇದು ಈವರೆಗಿನ ಮಾರ್ಕ್ಸ್ ಕಾರ್ಡ್ ಆಗಿದೆ.